ಏನು ಹೇಳೋದು ನನಗೆ ಈ ಸಿನಿಮಾ ಪ್ಲ್ಯಾನ್ ಮಾಡಿ ನನ್ನ ಜೊತೇಲಿ ಯಾವಾಗ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಉಪ್ಪಿ ಸರ್ ಅವರು ರಾಧಿ ಶೆಟ್ಟಿ ಅವರು ಬಂದಿದ್ದ ತಕ್ಷಣ ನನ್ನ ತಲೆಗೆ ಹೊಡೆದಿದ್ದು ಈ ಫಿಲ್ಮ್ ಮಿಸ್ ಆಗೋ ಚಾನ್ಸ್ ಇಲ್ಲ ಯಾಕಂದ್ರೆ ಮೂರು ಮಹಾನ್ ನಿರ್ದೇಶಕರು ನನ್ನ ಹಿಂದೆ ಇದ್ದಾರೆ ನಾನೇನೋ ತಪ್ಪು ಮಾಡಿದ್ರೆ ಅವ್ರು ಅವ್ರು ಕರೆಕ್ಟ್ ಮಾಡೇ ಮಾಡ್ತಾರೆ ಸೊ ಯಾವುದೇ ಜಾಗದಲ್ಲಿ ಹೆಂಗೆ ಯೋಚನೆ ಮಾಡಿದ್ರು ಇದನ್ನು ಮಿಸ್ ಆಗೋದಕ್ಕೆ ಚಾನ್ಸ್ ಇಲ್ಲ ಅನ್ನೋ ಧೈರ್ಯ ಬಟ್ ನಾನು ಹೇಳೋದೊಂದು ಬ್ರಹ್ಮ ವಿಷ್ಣು ಮಹೇಶ್ವರ ಈ ಮೂರು ಜನ ಕಾಂಬಿನೇಷನ್ ಕಾಂಬಿನೇಷನ್ನಲ್ಲಿ ಬ್ರಹ್ಮ ಡೈರೆಕ್ಟ್ರುಗಳ ಬ್ರಹ್ಮ ರಿಯಲ್ ಸ್ಟಾರ್ ಸರ್ ನಿರ್ದೇಶಕರ ನಿರ್ದೇಶಕರು ಗ್ರೇಟೆಸ್ಟ್ ಆಫ್ ಆಲ್ ಆಲ್ ಟೈಮ್ ಅಂತ ಹೇಳ್ಬೋದು ನಾನು ಅವರ ನಟನೆ ಅವರ ಮೊನ್ನೆ ಉಪೇಂದ್ರ ನೋಡಿದ್ವಿ ಆಗ್ಲೂ ಕಣ್ಣಲ್ಲಿ ನೀರಿತ್ತು ಇಷ್ಟು ಅದ್ಭುತವಾದ ಒಂದು ನಿರ್ದೇಶಕರ ಜೊತೆ ನಾನು ನನ್ನ ಸಿನಿಮಾ ಮಾಡ್ತಾ ಇದ್ದೀನಿ ಅನ್ನೋದೇ ಒಂಥರ ಭ್ರಮೆ ಅದೇನು ಗೊತ್ತಿಲ್ಲ ಸರ್ ನಂಬಿಕೆ ಆಗ್ತಿಲ್ಲ ನಿಮ್ಮ ಆಶೀರ್ವಾದ ಥ್ಯಾಂಕ್ ಯು ಆ್ಯಂಡ್ ವಿಷ್ಣು ಅಂತ ಹೇಳಿದ್ದು ನಮ್ಮ ರಾಜಭೀಶೆಟ್ ಯಾಕಂದರೆ ವಿಷ್ಣುವಿಗೆ ಹತ್ತಾರ ಅವತಾರ ಇವ್ರಿಗೆ ಯಾವುದೇ ವೇಷ ಹಾಕಿ ಸಡನ್ ಆಗಿ ಹಾಕಿ ಜಂಪ್ ಆಗ್ಬೋದು ಅದೊಳಗಡೆ ಹೋಗ್ಬಿಡ್ತಾರೆ ಸೊ ಈ ಕ್ಯಾನ್ ಜಸ್ಟ್ ಗೋ ಟು ಎನಿ ಅವತಾರ್ಸ್ ಯಾವುದೇ ರೀತಿ ಆ್ಯಕ್ಟಿಂಗ್ ಕೊಟ್ಟರು ನೋಡ್ತಾ ನೋಡ್ತಾಯಿದ್ರೆ ಇವ್ರು ಇದ್ದಾಗ ನಾನು ಇವ್ರು ಇವ್ರನ್ನ ನೋಡೋದಿಲ್ಲ ಹಿಂದೆ ಏನೋ ತಪ್ಪಿದ್ದೆ ಅದಿದೆ ನೋಡ್ತೀನಿ ಬಿಕಾಸ್ ಇವ್ರು ಮಿಸ್ ಮಾಡೋಕ್ಕೆ ಚಾನ್ಸೇ ಇಲ್ಲ ಅಷ್ಟು ಅದ್ಭುತವಾದ ನಟ ಮಹೇಶ್ವರ ಅಂದರೆ ನಮ್ಮ ಶಿವನ ಯಾಕಂದರೆ ಶಿವನಿಗೆ ತುಂಬ ಬೇಗ ಅಂತ ಅವ್ರು ಶಿವ ಏನು ಕೇಳಿದ್ರು ಕೊಟ್ಟ ಅಭ್ಯಾಸ ಅವ್ರಿಗೆ ಬೇಕಾಗಿದ್ದು ಭಕ್ತಿ ಮಾತ್ರ ಸೊ ಅವ್ರ ಮುಂದೆ ಭಕ್ತಿನೇ ತಲೆ ಬಾಗಿಸಿದ್ರೆ ಎಲ್ಲರಿಗೂ ಏನು ಬೇಕಾದ್ರೂ ಕೊಟ್ಬಿಟ್ರು ಏನು ಯೋಚನೆ ಮಾಡೋದು ಹಾಗೆ ನನಗೆ ನಿರ್ದೇಶಕನ ಪಟ್ಟ ಕೊಡ್ತೀವಿಟ್ ಸುಮ್ಮನೆ ಸೊ ಅದೊಂದು ದೊಡ್ಡ ಜವಾಬ್ದಾರಿ ಆಗೋಗಿದೆ ನನಗೆ ಈ ಮೂರು ಅದ್ಭುತವಾದ ಬ್ರಹ್ಮ ವಿಷ್ಣು ಮಹೇಶ್ವರ ಎಲ್ಲಿದ್ರು ಒಂದು ದೇವಸ್ಥಾನ ಬೇಕಲ್ಲ ಸರ್ ಆ ದೇವಸ್ಥಾನ ಕಟ್ಕೊಂಡಿದ್ದು ರಮೇಶ್ವೇಖರ ಕುಬೇರ ಆ ದೇವಸ್ಥಾನದಲ್ಲಿ ಎಲ್ಲ ಮೂರ್ತಿಗಳನ್ನ ಯಾವ ರೀತಿ ಇಡಬೇಕು ಹೇಗೆ ಬರಬೇಕು ಆ ದೇವಸ್ಥಾನ ಹೇಗೆ ಕಾಣಬೇಕು ಅನ್ನೋದು ಆ ದೇವಸ್ಥಾನ ನನ್ನ ಸಿನಿಮಾ ಫೈವ್ ಸೊ ಆ ದೇವಸ್ಥಾನದಲ್ಲಿ ಎಷ್ಟು ಜನ ಇದ್ದಾರೆ ಅಂಡ್ ಪ್ರಧಾನ ಅರ್ಚಕರು ಅಂತ ಹೇಳ್ತೀನಿ ನಮ್ಮ ಸತ್ಯರು ಯಾಕಂದ್ರೆ ಅಲಂಕಾರ ಮಾಡಬೇಕಲ್ಲ ಅದು ಏನು ಕಾಣುತ್ತೆ ಏನೇನು ಮಾಡಬೇಕು ಅದಕ್ಕೆ ಏನು ಕಾಣಬೇಕು ಏನು ಲೈಟಿಂಗ್ ಮಾಡಬೇಕು ಒನ್ ಆಫ್ ಒನ್ ಆಫ್ ಮೈ ಹೀರೋಸ್ ಅಂತ ಹೇಳ್ತೀನಿ ಸರ್ ಇಷ್ಟು ಜನ ಅಲ್ಲಿ ಅವರು ಕೂಡ ಹೋಗ್ತಾರೆ ಒಂದು ಫ್ರೇಮನ್ನು ನೀವು लुजन सिम सिका अस्यो भनेको आन्ड थ्याङ्क यु सर्थ थ्याङ्क यु आल फर््लसिङ मि तु दोड विष नि थ्याङ्क्यु सो मच नमस्कार